ಸಚಿವರು ಉತ್ತರ ನೀಡಿದ್ದಾರೆ ಆದರೆ ಉತ್ತರ ತೃಪ್ತಿದಾಯಕವಲ್ಲ ನಮ್ಮ ಸುಳ್ಯ ಪುತ್ತೂರು ಈ ಭಾಗದ ರೈತರು ಹೈರಾಣಾಗಿ ಹೋಗಿದ್ದಾರೆ ಎಲೆ ಚುಕ್ಕಿ ರೋಗದಲ್ಲಿ ಸಂಪೂರ್ಣವಾಗಿ ಬೆಲೆ ನಾಶ ಆಗಿದೆ ಆ ಕಾರಣಕ್ಕೋಸ್ಕರ ಅಲ್ಲಿ ಅರಿ ಅದಕ್ಕೆ ಏನೋ ಶಿಲೀಂಧ್ರಗಳಿಗೆ ಮದ್ದು ಸಿಂಪಡಣೆಗೆ ಸರಿಯಾದ ಮದ್ದು ಮಾರ್ಕೆಟ್ ಅಲ್ಲಿ ಸಿಗ್ತಾ ಇಲ್ಲ ತೋಟಗಾರಿಕೆ ಸಿಗ್ತಾ ಇಲ್ಲ ಅದರ ಜೊತೆಗೆ ಪೋಷಕಾಂಶಗಳನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ಆ ಕಾರಣಕ್ಕೋಸ್ಕರ ರೈತ ಸೋತಿದ್ದಾನೆ ಹೈರಾಣ ಆಗಿದ್ದಾನೆ ಅದಕ್ಕೋಸ್ಕರ ಸರಕಾರ ಇದಕ್ಕೆ ಸರಿಯಾದ ಕ್ರಮವನ್ನು ಕೈಗೊ ಕೈಗೊಳ್ಳಬೇಕು ಅದರ ಜೊತೆಗೆ ಔಷಧಿಗಳ ಕೊರತೆ ಉಂಟು ಅದರಲ್ಲಿ ಉತ್ತರದಲ್ಲಿ ಔಷಧಿಯನ್ನು ಕೊಟ್ಟಿದೆ ಅಂತಂದಿದ್ದಾರೆ ಒಂದು ಎಕರೆಗೆ ಕೇವಲ ಅರ್ಧ ಲೀಟರ್ ಔಷಧಿಯನ್ನು ಮಾತ್ರ ಕೊಟ್ಟಿದ್ದಾರೆ ಅದು ಎಲ್ಲೂ ಸಾಕಾಗುವುದಿಲ್ಲ ಕೇಂದ್ರದಿಂದ ಬಂದಂತಹ ಅನುದಾನವನ್ನ ಅರವತ್ತು ಪರ್ಸೆಂಟ್ ಅನುದಾನ ಕೇಂದ್ರದಿಂದ ಬಂದಿದೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ರೈತರ ಕೈ ಸೇರಿಲ್ಲ ಅಂದ್ರೆ ಸಿಕ್ಸ್ಟಿ ಇದರಲ್ಲಿ ರಾಜ್ಯ ಮತ್ತು ಕೇಂದ್ರದಲ್ಲಿ ಅನುದಾನ ಬರಬೇಕು ಸಿಗಬೇಕು ಅವರಿಗೆ ಆದರೆ ಇನ್ನು ಮೂವತ್ತ ಎರಡು ಕೋಟಿ ತನಕ ಕೇಂದ್ರದ ಅನುದಾನ ಬಂದಿದೆ ಆದರೆ ರಾಜ್ಯದ ಅನುದಾನ ಎಲ್ಲಿ ಉಂಟು ಅದನ್ನು ಸೇರಿಸಿಕೊಂಡು ಕೊಡುವಂಥ ಕೆಲಸ ಆಗಬೇಕು ಅದಕ್ಕೋಸ್ಕರ ಸಚಿವರು ಉತ್ತರ ಕೊಡಬೇಕು ಸನ್ಮಾನ್ಯ ಅಧ್ಯಕ್ಷರೇ ನಮ್ಮ ಸದಸ್ಯರು ಕೇಳಿದಾಗೆ ಕೇಂದ್ರದ ಅನುದಾನ ಬಂದಿದೆ ಈಗ ರಾಜ್ಯ ಸರ್ಕಾರದ ಅನುದಾನವನ್ನು ಮ್ಯಾಚಿಂಗ್ ಗ್ರ್ಯಾಂಟಿಗೆ ಕೊಟ್ಟುಬಿಟ್ಟು ಆದಷ್ಟು ಬೇಗನೆ ಆ ಅನುದಾನವನ್ನು ಕೊಡಲಿಕ್ಕೆ ನಾವು ಸಂಪೂರ್ಣವಾಗಿ ತಯಾರಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೀನಿ ಮತ್ತು ಮುಖ್ಯವಾಗಿ ಈ ಎಲೆಚುಕ್ಕೆ ರೋಗದಲ್ಲಿ ಈಗ ನಾವು ವೆಕ್ಟೇರ್ಗೆ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ ಆ ನಿಟ್ಟಿನಲ್ಲಿ ಅದು ಕಡಿಮೆ ಆಗುತ್ತೆ ಅನ್ನೋದು ನಮ್ಮ ಸದಸ್ಯರ ಒಂದು ಅಭಿಪ್ರಾಯ ಅದ್ರ ಬಗ್ಗೆನೂ ನಾವು ಗಮನವನ್ನು ಕೊಟ್ಟು ಮತ್ತೆ ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ ಏನೋ ಹೆಚ್ಚಿಗೆ ಮಾಡಬೇಕು ಆ ದೃಷ್ಟಿಕೋನದಲ್ಲಿ ತಾವು ತಾವು ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಸರ್ಕಾರನೇ ಐತಿ ಇರೋದರಿಂದ ಇನ್ನೂ ಹೆಚ್ಚು ಅನುದಾನವನ್ನು ಕೊಡಲಿಕ್ಕೆ ತಾವು ಪ್ರಯತ್ನ ಪಡ್ರಿ ನಾವು ಮಾಡ್ತೀವಿ ನೀವು ಹೆಕ್ಟೇರಿಗೆ ಒಂದು ಸಾವಿರ ಅದು ಅದ್ರ ಜೊತೆಗೆ ಈ ಶಿಲೀಂಧ್ರ ಶಿಲೀಂಧ್ರ ಯಾವ ರೀತಿ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ ರೈತರ ಯಾವ ರೀತಿ ಬೆಂಕಿ ಹತ್ತಿದ್ರೆ ಇಲ್ಲ ಕಂಗು ನೀವು ಡಿಸೀಸ್ ಫಾರ್ಕಾಸ್ಟ್ ಅಂತ ಮಾಡ್ಕೊಂಡು ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭ ಮಾಡಬೇಕು ಸುಣ್ಣ ಆ ಸಂದರ್ಭ ಸುಣ್ಣ ಕೂಡ ಸಿಗುವುದಿಲ್ಲ ಒಂದು ಕ್ವಾಲಿಟಿ ಸುಣ್ಣ ಸಿಗ್ತಾ ಇಲ್ಲ ಅದರ ಜೊತೆಗೆ ಈಗ ಇದರಲ್ಲಿ ಅದನ್ನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅದಕ್ಕೆ ಏನು ಯಾವ ರೀತಿಯ ಮದ್ದನ್ನು ಸಿಂಪಡಿಸಬಹುದು ಅನ್ನೋದಕ್ಕೆ ನೀವು ಸುಮಾರು ಐವತ್ತು ಲಕ್ಷ ಖರ್ಚು ಮಾಡಿದಿರಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಇನ್ನೂ ಕೂಡ ವರದಿ ಬಂದಿಲ್ಲ ಯಾವಾಗ ರೈತ ಸೋತಾಗಿದೆ ಅವನ ಒಂದು ಅಂಗಳದಲ್ಲಿ ಪೂರ್ತಿ ಅಡಿಕೆ ಇರ್ತೀವಿ ಈಗ ಅರ್ಧದಷ್ಟು ಕೂಡ ಕಡಿಮೆ ಆಗಿದೆ ಸರಿಯಾದ ಬೆಲೆಗೆ ನೀವು ಯಾವ ಕ್ರಮ ಕೈಗೊಂಡಿದ್ದೀರಿ ಇದರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವ ರೈತ ಕಂಗಲಾಗ್ತಾನೆ ಅದಕ್ಕೋಸ್ಕರ ಇದಕ್ಕೆ ತಕ್ಷಣಕ್ಕೆ ನೀವು ಇದನ್ನ ಅನುಷ್ಠಾನ ಮಾಡಬೇಕು ಮತ್ತೆ ಎಮೌಂಟ್ ಯಾವಾಗ ರಿಲೀಸ್ ಮಾಡ್ತೀರಂತ ಇದು ಮಾಡಬೇಕು ಸಭಾಧ್ಯಕ್ಷರೇ ಸಭಾಪತಿ ಅವರು ಇದಕ್ಕೆ ಇದೊಂದು ಸಾರ್ವಜನಿಕವಾಗಿ ಅತ್ಯಂತ ಮಹತ್ವದ ಪ್ರಶ್ನೆ ರೈತ ಹೈರಾಣಗೆ ಹೋಗಿದ್ದಾನೆ ಅಲ್ಲಿ ಕಾಫಿಯನ್ನು ಬೆಂಬ ಪರ್ಯಾಯ ಬೆಲೆ ಮಾಡಬಹುದಾದಂತ ಸಚಿವರು ಉತ್ತರ ಕೊಟ್ಟಿದ್ದಾರೆ ಕಾಫಿ ಪರ್ಯಾಯ ಬೆಲೆ ಮಾಡಲಿಕ್ಕೆ ಏನು ಸರಕಾರ ಏನು ಇದು ಮಾಡಿದೆ ಎಲ್ಲ ಎಲ್ಲ ಉತ್ತರದಲ್ಲಿ ಕೂಡ ಮಾಡಲಾಗ್ತದೆ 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 ಉಂಟು ಮಾಡಿದ್ದೇವಂತ ಅಂತ ಯಾವುದು ಕೂಡ ಇಲ್ಲ ಸಭಾ ಅವರೇ ರೈತರ ಕಣ್ಣೀರನ್ನು ಒರೆಸಲಿಕ್ಕೆ ಸರ್ಕಾರ ಮತ್ತು ಸಚಿವರು ತಕ್ಷಣಕ್ಕೆ ಅದಕ್ಕೆ ಬದ್ಧರಾಗಬೇಕು ಆ ಮುಖಾಂತರ ಏನು ಈ ದೇಶದ ಬೆನ್ನೆಲುಬು ರೈತ ಅವನಿಗೆ ನಾವು ಶಕ್ತಿ ತುಂಬಿದರೆ ಮಾತ್ರ ನಮ್ಮ ಎಲ್ಲ ಇಡೀ ರಾಜ್ಯ ಸರ್ಕಾರ ಇರಬಹುದು ಕೇಂದ್ರ ಎಲ್ಲದಕ್ಕೂ ಶಕ್ತಿ ಬರುತ್ತೆ ಅದಕ್ಕೆ ಆ ಕಾರಣಕ್ಕೋಸ್ಕರ ಎಲ್ಲ ಉತ್ತರದಲ್ಲಿ ಸಮಂಜಸವಿಲ್ಲ ಅದಕ್ಕೂ ಅರ್ಧ ಗಂಟೆ ಇದಕ್ಕೆ ವಿಸ್ತಾರವಾಗಿ ನಾವು ಚರ್ಚೆಗೆ ಒಂದು ಸಭಾ ಅವಕಾಶ ಮಾಡಿಕೊಡ್ಬೇಕು ನಾವು ವಿನಂತಿಸ್ತೇನೆ ಒಟ್ಟು ಕೇಂದ್ರ ಸರ್ಕಾರಕ್ಕೆ ನಾವು ನೂರ ಹನ್ನೆರಡು ಕೋಟಿ ರೂಪಾಯಿಗಳ ಪ್ರಸ್ತಾವನೆ ಕಳಿಸಿದ್ದೀವಿ ಅದರಲ್ಲಿ ಮೂವತ್ತೇಳು ಕೋಟಿ ರೂಪಾಯಿ ಪ್ರಸ್ತಾವನೆ ಅಲ್ಲಿ ಮೂವತ್ತೇಳು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ ಅದಕ್ಕೆ ನಾವು ಅನುಗುಣವಾಗಿ ನಮ್ಮ ರಾಜ್ಯ ಸರ್ಕಾರದ್ದು ಮ್ಯಾಚಿಂಗ್ ಗ್ರ್ಯಾಂಟನ್ನು ಕೊಡ್ತೀವಿ ಅನ್ನೋದ್ರ ಬಗ್ಗೆ ಅಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ ಈಗ ಮುಖ್ಯವಾಗಿ ಈಗೇನು ಮಾರ್ಗಸೂಚಿ ಪ್ರಕಾರ ಸಾವಿರದ ಇನ್ನೂರು ರೂಪಾಯಿ ಒಂದು ಎಕ್ರೆಗೆ ಒಂದು ಹೆಕ್ಟೇರ್ಗಿದೆ ಆದರೆ ಸೈಂಟಿಸ್ಟ್ಗಳ ಪ್ರಕಾರ ನಲವತ್ತು ಸಾವಿರ ರೂಪಾಯಿ ಅಂದಾಜಿನಲ್ಲಿ ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆಯೂ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ ಅದನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಈಗಲೇ ಕಳಿಸಿದ್ದೀವಿ ಕೇಂದ್ರ ಸರ್ಕಾರದವರು ಒಪ್ಪಿ ಆ ಒಂದು ಮಾರ್ಗಸೂಚಿ ಪ್ರಕಾರ ನಮಗೆ ಡಿ ಪಿ ಆರ್ ಏನು ನಾವು ಕಳಿಸಿದ್ದೀವಿ ಅದ್ರ ಪ್ರಕಾರ ಅವರು ಕೊಟ್ಟರು ಅಂದರೆ ನಾವು ಇಮಿಡಿಯೇಟಾಗಿ ನಾವು ರಿಲೀಸ್ ಮಾಡ್ತೇವೆ ಅದ್ರ ಬಗ್ಗೆ ಯಾವ ಅನುಮಾನ ಇಡ್ಕೊಬೇಡಿ ರಾಜ್ಯದ ಈಗ ಕೇಂದ್ರದ ಮೂವತ್ತೇಳು ಕೋಟಿ ತನಕ ಬಂದಿದೆ ರಾಜ್ಯದ ಯಾವಾಗ ಸೇರಿಸಿ ಒಟ್ಟಿ ಈಗ ಕೇಂದ್ರ ಸರ್ಕಾರದ ಸಚಿವರು ಹೇಳಿದ್ದಾರೆ ಈಗ ಬಂದಿದೆ ಅದು ಬಂದ್ ಒಂದ್ ಅದು ಮಂತ್ರಿ ಗಮನಿಸಬೇಕು ಯಾಕಂದ್ರೆ ರೈತ ಸೋತು ಹೋಗಿದ್ದಾರೆ ರೈತ ನಾನು ಅನ್ನೋದು ಅವರಿಗೆ ಕ್ಲಪ್ತ ಸಮಯದಲ್ಲಿ ಬಂದ್ರೆ ಮಾತ್ರ ಈ ತನಗೊಂದು ಶಕ್ತಿ ತುಂಬಿದಾಗ ಅದಕ್ಕೋಸ್ಕರ ಒನ್ ಮಂತ್ ಆದ್ರೂ ಕೂಡ ರಾಜ್ಯದ ಹಣ ಇನ್ನು ಯಾಕೆ ಬಂದಿಲ್ಲ ಅಂತ ನಾನು ಕೇಳ್ತಿರುವಂಥದ್ದು ಒಟ್ಟು ಸೇರಿಸ್ಕೊಂಡು ಕೊಡುವಂತ ಕೆಲಸ ಆಗ್ಬೇಕಿಲ್ಲ ರೈತ ಸೋಲ್ತಾನೆ ಮತ್ತೆ ಪರ್ಯಾಯ ಬೆಲೆಗೆ ನೀವು ಯಾವ ರೀತಿ ಸಬ್ಸಿಡಿಯನ್ನು ಕೊಡ್ತೀರಿ ಕಾಫಿ ಅಂತ ಅಂದಿದಿರಿ ಇದರಲ್ಲಿ ಕಾಫಿ ಬೆಳೆಯಲಿಕ್ಕೆ ತುಂಬಾ ಜನ ಅವರ ಸ್ವಂತದಲ್ಲಿ ಬೆಳೀತಿದ್ದಾರೆ ಅದ್ರ ಜೊತೆ ಕಂಗಿನ ಜೊತೆ ಜೊತೆಗೆ ಬೆಳೀತಿದ್ದಾರೆ ನೀವು ಅದಕ್ಕೆ ಸರ್ಕಾರ ಯಾವ ರೀತಿ ಶಕ್ತಿ ತುಂಬ ಕೆಲಸ ಮಾಡ್ತೀರಿ ಏನು ಕೆಲಸ ಆಗ್ಲಿ ಅದಕ್ಕೋಸ್ಕರ ಅದಕ್ಕೆ ನೀವು